ಅಯ್ಯೋ ಶಿವನೇ, ಏನ್ ಕತೆ ಬಂತಪ್ಪ. ಯಾವ ಊರ್ಗ್ ಹೋಗಕ್ಕೂ ಇಷ್ಟ ಇಲ್ಲ, ಆದ್ರೂ ಇಲ್ಲೇ ಇರಕ್ಕೂ ಮನ್ಸು ಇಲ್ಲ. ಏನ್ ಮಾಡೋದು? ಪಾತಿ ಹೇಳ್ದಂಗೆ ಒಂದ್ ಎರಡ್ ದಿನ ಬೇರೆ ಊರಿಗೆ ಹೋಗ್ ಬರೋಣ ಅಂತ ಅನ್ಕೊಂಡೆ, ಆದ್ರೂ ಯಾಕೋ ಮನ್ಸೇ ಬರ್ತಾ ಇಲ್ಲ. ಹೋದ್ರೆ ಹೆಂಗಪ್ಪ, ಏನು ಮನೆ ಮಠ, ಮಕ್ಳು ಮರಿ ಏನಪ್ಪ ಅಂತ ಅನಿಸ್ತೈತೆ. ಹೆಂಗ್ ಮಾಡೋಣ? ಇಲ್ಲೇ ಇದ್ರೆ ಆ ಅಜ್ಜ ಮುಖ ನೋಡಕ್ಕಾಗಕ್ಕಿಲ್ಲ. ಆ ಅಜ್ಜ ಮುಖ ನೋಡಿದ ತಕ್ಷಣ ಎಲ್ಲ ನೆನಪಿಗೆ ಬರ್ತೈತಿ. ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅತೆ ಅತೆ, ಅಯ್ಯೋ ಇವಳು ಬೇರೆ ಬಂದ್ಲು. ಇವಳಿದ್ರಿಗೆ ಏನಾದ್ರೂ ನಾನು ಮಕ ಹಿಂಗ್ ಮಾಡ್ಕೊಂಡು ಹೊಂಟಿನಿ ಅಂದ್ರೆ ಏನೋ ಆಗೈತಿ ಅಂತ ಅನುಮಾನ ಬರ್ತೈತಿ. ಒಂದಿಟ್ಟು ಚೆನ್ನಾಗಿ ಮಾತಾಡೋಣ. ವಾ ವಾ, ಏನೇ ಅಮ್ಮಯ್ಯ? ಅತೆ ಎಲ್ಲಿಗೆ ಬ್ಯಾಗ್ ತುಂಬ್ತಾ ಇದೀಯಾ? ಏ ಅದ ಏನಿಲ್ ಕಣೆ ಅಮ್ಮಯ್ಯ. ಹ್ಮ್ ಹಿಂಗೆಯಾ ರಂಗು ಫೋನ್ ಮಾಡಿದ್ಲು, ಒಂದ್ ಎರಡ್ ದಿವಸ ಏನೋ ಕೆಲ್ಸ ಐತೆ ಇದ್ದವಂತ ಬಾರಕ್ಕ ಅಂತ ಹೇಳಿ. ಹ್ಮ್ ಅದಕ್ಕೆಯ ಹಂಗೆ ಆಕಿ ನೋಡ್ಕೊಂಡು ಒಂದ್ ಎರಡ್ ದಿವಸ ಇದ್ ಬರೋಣ ಅಂತಂದು ಒಂಟಿನ ಕಡೆ ಊರಿಗೆ. ಹ್ಮ್ ಅಯ್ಯೋ ಹೌದೇ ಅಲ್ ಕಣತೆ. ಹ್ಮ್ ಅದೇ ಅಕ್ಕಿ ಈಗ ನಮ್ಗೂ ಏನು ಹೇಳ್ದಂಗೆ ಹಿಂಗ್ ಹೊಂಟಿದೀಯ? ಏ ಹೇಳೋಣ ಅಂತ ಇದ್ದೆ ಕಣೆ ಅಮ್ಮಯ್ಯ. ಹ್ಮ್ ಮತ್ತಿನ್ನೇನು, ಹ್ಮ್ ಹೋಗಕ್ಕಾರ ಹೇಳಿದ್ರಾತು ಅಂತ ಹೇಳಿ ಸುಮ್ನಾದೆ. ಅತ್ತೆ ಇನ್ನೂ ಸುಳ್ಳು ಹೇಳ್ಬೇಡ, ಏನು ಆತಂತ ನಿಜ ಹೇಳು. ಅಯ್ಯೋ ಸುಳ್ಳೆ, ನಾನೇ ಸುಳ್ಳು ಹೇಳ್ದೆ? ಆ ನಿನಗೇನ್ ನಿಜ ಹೇಳ್ಬೇಕು? ಅತ್ತೆ ಬ್ಯಾಡ್ ಕಣತೆ ಇದೆಲ್ಲ. ಹ್ಮ್ ನನಗೆ ಎಲ್ಲದು ಗೊತ್ತಾಗೈತಿ. ಹ್ಮ್ ಏನ್ ಹೇಳ್ತಿದ್ಯಾ ಅಮ್ಮಯ್ಯ? ನೀನ್ ಏನ್ ಹೇಳ್ತಿದ್ಯಾ ನನಗೆ ಏನು ಅರ್ಥ ಆಗ್ತಿಲ್ಲ. ಇನ್ನು ಎಷ್ಟು ಅಂತ ಮುಚ್ಚಿಡ್ತೀಯತ್ತೆ? ಆ ನನಗೆ ಎಲ್ಲ ವಿಷಯನೂ ಗೊತ್ತಾಗೈತೆ. ಆ, ನೀನ್ ಇದ್ದಕ್ಕಿದ್ದಂಗೆ ಈಗ ಬ್ಯಾಗ್ ತುಂಬ್ಕೊಂಡು ಆ ಹಿಂಗೆ ಹೊಂಟಿರೋದು ನನಗೆ ಏನಕ್ಕೆ ಅಂತ ಗೊತ್ತು. ಆ ಇನ್ನು ಎಷ್ಟಂತ ಈ ದುಃಖನೆಲ್ಲ ಒಬ್ಳೆ ತುಂಬ್ಕೊಂಡು ನೋವು ಅನ್ಭವಿಸ್ತೀಯ? ಆ ಅಲ್ಕಣೆ ಅಮ್ಮಯ್ಯ, ಏನ್ ವಿಷಯ ಗೊತ್ತಾಗೈತ್ ನಿನಗೆ? ಆ ನೀನ್ ಯಾಕೆ ಹಿಂಗ್ ಮಾತಾಡ್ತಿದೀಯಾ? ಅದೇನ್ ಬಿಡ್ಸಿ ಹೇಳ್ಬಾರ್ದೆ? ಅಯ್ಯೋ ಇನ್ನೇನ್ ಬಿಡ್ಸಿ ಹೇಳದತ್ತೆ? ಆ ನೀನ್ ಆಡೋದ್ ನೋಡಿದ್ರೆ ಗೊತ್ತಾಗ್ತಿಲ್ವಾ ಏನ್ ಆಗೈತಿ ಅಂತಂದು? ನೀನು ಆ ಮಾವಯ್ಯ ಒಬ್ರಿಗೊಬ್ರು ತಾಳ್ಕೆನೇ ಇಲ್ಲ, ಮಕ್ ಮಕ್ಕ ಕೊಟ್ಟು ಮಾರಿ ಕೊಟ್ಟು ಮಾತಾಡೋದೇ ಇಲ್ಲ. ಆ ಏನಾಗೈತಿ ಅಂತ ತಿಳ್ಕೊಬೇಕು ನಾವು. ಆ ಅದಕ್ಕೆಯ ಏನು ಅಂತ ವಿಷಯನ ತಿಳ್ಕೊಂಡೆ ಬಿಟ್ಟೆ ಇವತ್ತು. ಹ್ಮ್ ಪಾತಿ ನನ್ಗೆಲ್ಲದನ್ನು ಹೇಳಿದಾಳೆ. ಹ್ಮ್ ಮತ್ತೆ ನೀನ್ ಹೇಳೋದೇನ್ ಬೇಡ, ಎಲ್ಲ ತಿಳ್ಕೊಂಡ್ ಆಗೈತಿ. ಹೌದೇ ಪಾತಿ ನಿನಗೆಲ್ಲ ವಿಷಯನ ಹೇಳ್ಬಿಟ್ಲೆ? ಅವಳಿಗೆ ಹೇಳ್ಬೇಡ ಅಂತ ಹೇಳಿದ್ದೆ, ಆದ್ರೂ ಹೇಳಿದಾಳ್ ನೋಡ್. ಅಲ್ಕಣತೆ ನೀನ್ ಹಿಂಗ್ ಮಾಡದ್ ಸರಿನೇ ಹೇಳು. ಆ ನಾನೇನು ಈ ಮನೆಗೆ ಹೋದಿನೇ ಏನಾರು ಹೋಗಿದ್ದೀನ? ಆ ಯಾಕೆ ಅಮ್ಮಯ್ಯ ಹಂಗ್ ಮಾತಾಡ್ತೀಯ? ಮತ್ತಿನ್ನೇನತೆ? ಆ ನಾನು ಒಬ್ಳು ಅದೀನಿ, ನಿನ್ ಕಷ್ಟ ಸುಖಕ್ಕೆ ಅನ್ನೋದನ್ನೇ ನನ್ನ ಮರ್ತು ಬಿಟ್ಟಿಯಲ್ಲ ನೀನು. ಆ ಆ ಬೇರೆಯವ್ರಿಗೆ ಆದ್ರೆ ವಿಷಯಗಳನ್ನ ಎಲ್ಲ ತಿಳಿಸಿದೀಯಾ? ಆ ಮನೆ ವಿಷಯನ ಬೇರೆಯವ್ರ ಹತ್ರ ಮಾತಾಡ್ತಿದೀಯಾ? ಆ ಈ ಸೊಸೆ ಅನ್ನೋಳು ಒಬ್ಳು ಹೋದಳೆ, ನನಗೋಸ್ಕರ ಒಯ್ದಾಳೆ, ಆ ಹೇಳಿದ ಮಾತು ಕೇಳೋಳು ಆ ಅನ್ನೋದೇ ಮರ್ತೋಗ್ಬಿಡ್ತಾ ನಿನಗೆ. ಆ ನಾವ್ ಏನ್ ನಿನಗೆ ಅನ್ಯಾಯ ಮಾಡಿದ್ವಿ ಅಂತಂದು ನೀನು ನನ್ನನ್ನ ದೂರದಳಾಗ್ ಮಾಡಿದೀಯಲ್ಲ. ಆ ಯೋನೇ ಇದ್ರು ನನ್ನ ಹತ್ರ ಹೇಳ್ಕೊಂತಿದ್ದೆ. ಇಂಥ ವಿಷಯನ ನಂತ ಯೋನ್ ಹೇಳ್ದಂಗೆ ಆ ಒಬ್ಳೆಯ ಮನ್ಸನ್ನ ನುಂಗ್ಕೊಂಡು ಆ ಪಾತಿ ಹತ್ರ ಹಂಚ್ಕೊಂತಿದ್ಯಲ್ಲ ವಿಷಯನ. ಆ ಮತ್ ನನ್ಗೆ ಎಷ್ಟು ಬೇಜಾರಾಗನ್ ಹೇಳು. ಅಯ್ಯೋ ಏನ್ ಮಾಡನ್ ಬಿಡಿ ಅಮ್ಮಯ್ಯ, ಇಂಥ ವಿಷಯ ಎಲ್ಲ ನಿಂತ ಹೇಳಕ್ಕಾಕತ್ತೇನೆ? ಆ ಯೋನದೇನ್ ಹೇಳ ಅಂತದೆ? ಆ ಥೂ, ನಿಮ್ಮ ಮಾವಯ್ಯ ಇಂಥದ್ ಮಾಡತಿ ಅಂತಂದು ಹೆಂಗ್ ಹೇಳಿ ನಿಂತಾವ್ ಬಂದು? ಆ ಅದಕ್ಕೆ ಯಾರ್ ತವನು ಹೇಳಿಲ್ಲ, ಏನು ಇಲ್ಲ. ಹ್ಮ್ ಅವಳು ಪಾತಿನಿ ಅಲ್ಲ ತೋರ್ಸಿದ್ದು. ಹ್ಮ್ ಹಿಂಗ್ ಮಾಡ್ತಾನೆ ವಜ್ಜ ಅಂತಂದು. ಹಂಗಾಗಿ ಅವಳೊಬ್ಳು ಗೊತ್ತಿತ್ತು, ಅವಳೆ ತೋರ್ಸಿ ಹಿಡ್ಕೊಟ್ಟದ್ದು. ಹ್ಮ್ ಇನ್ನೇನ್ ಎಲ್ಲರ ಹತ್ರನು ಡಂಗೂರ ಸಾರ್ಕೊಂಬರನ್ ಹೇಳು. ಹ್ಮ್ ಅದಕ್ಕೆ ಯೋನು ಹೇಳಿಲ್ಲ. ಅಲ್ಕಣತೆ, ಈ ತರ ವಿಷಯನ ಒಬ್ಳೆ ಮನ್ಸಿನಾಗ ಇಟ್ಕೊಂಡು ಕೊರಗ್ತಿದೀಯಲ್ಲ. ಆ ನಾನು ಒಬ್ಳು ಇದೀನಿ, ಆ ನಿನ್ ಕಷ್ಟ ಸುಖ ಹಂಚ್ಕೋಬೋದು ಅನ್ನೋದು ನಿನ್ ಮನ್ಸಿಗೆ ಬರ್ಲಿಲ್ಲತೆ. ಆ ನಾನು ನಿನ್ ಮಗಳಿದ್ದಂಗ ಅಲ್ವೇನತೆ? ಆ ನಿನಗೆ ಯಾವತ್ತಾದ್ರೂ ನಾನ್ ಕೆಟ್ಟದಾಗ್ಲಿ ಅಂತ ಬಯಸಿದಿನ? ಆ ನೀನೇ ಹೇಳು. ಲೇ ಅಮ್ಮಯ್ಯ, ವಿಷಯನ ಹೇಳೋಣ ಅಂತಾನೆ ಅನ್ಕಂತಿದ್ದೆ, ಆದ್ರೂ ನಂಗೆ ಯಾಕ ಹೇಳಕ್ಕೆ ಬಾಯ ಬರ್ತಿದ್ದಿಲ್ಲ ಕಣೆ. ಹ್ಮ್ ನಿಮ್ಮ ಮಾವನ್ ಬಗ್ಗೆಯ ನಾನು ಯಾರ್ ತಾವನು ಇವನು ಕೆಟ್ಟದಾಗ ಮಾತಾಡಿಲ್ಲ. ಹ್ಮ್ ನಿಂತಾವ್ ಹೆಂಗ್ ಹೇಳನ್ ಹೇಳು. ಹ್ಮ್ ಅದಕ್ಕೆ ಆ ವಿಷಯ ನಿಂತ ಏನು ಹೇಳಲಿಲ್ಲ. ನಾನೊಬ್ಳೆಯ ಕೊರಕೆನ್ ಮನ್ಸಿನಾಗ ದುಃಖ ಅನುಭವಿಸ್ತಿದ್ದೆ ಕಣೆ. ಹ್ಮ್ ಎಷ್ಟ್ ದಿನ ಅಂತ ಹಿಂಗೆ ಮನ್ಸ್ನಾಗ ಇಟ್ಕೊಂತಿದ್ದೆ? ಆ ನಮ್ಗೆ ಗೊತ್ತಾಗ್ದಲೇ ಇರ್ತಿತ್ತ? ಆ ನೀನ್ ಮೊದ್ಲು ಹೆಂಗಿದ್ದೆ, ಈಗ ಹೆಂಗಿದೀಯ? ಆ ನಿನ್ ಮಗ್ದಲ್ಲಿ ಒಂಚೂರು ಒಂಚೂರು ಬದಲಾವಣೆ ಆದ್ರೂ ನಮಗ್ ಗೊತ್ತಾಕತಿ. ಹ್ಮ್ ನೀನ್ ಹೆಂಗಿರ್ತೀಯ ಅಂತಂದು. ಹ್ಮ್ ನೀನ್ ಹಿಂಗೆ ಇದ್ದಕ್ಕಿದ್ದಂಗೆ ಈ ತರ ಮನ್ಸಿಗೆ ಹಚ್ಕೊಂಡು ಕೊರಕೆಂದು ಹಿಂಗೆ ಯಾವ್ದಾರ ಊರಿಗೆ ಹೋಗ್ಬಿಟ್ರೆ ನಮ್ಗಳ ಕತೆ ಏನು? ಆ ನೀನಿದ್ರೇನೆ ಈ ಮನೆಗೆಲ್ಲ. ಹ್ಮ್ ನೀನೆಲ್ಲರ ಓದಿ ಅಂದ್ರೆ ಈ ಮನೆ ಕತೆ ಆಟೆಯ. ಇನ್ನೇನ್ ಮಾಡನಿ ಅಮ್ಮಯ್ಯ, ಇಲ್ಲೇ ಇದ್ದೀಯಾ? ಈ ಮಾವ ಈ ಮುಖ ನೋಡಿದ ತಕ್ಷಣ ಹ್ಮ್ ಆ ಹಾಳಾದ್ದೇ ನೆನಪಿಗೆ ಬರ್ತತೆ. ಏನ್ ಮಾಡನ್ ಹೇಳು? ಅದ್ನ ಮರೆಯಕ್ಕಾದ್ರೂ ಯಾವ್ದಾರ ಊರಿಗೆ ಹೋಗ್ ಬರೋಣ ಒಂದ್ ಎರಡ್ ದಿವಸ ಅಂತಂದು ಅನ್ಕಂಡು ಬಟ್ಟೆ ತುಂಬ್ಕೆಂದೆ ಕಣೆ. ಆದ್ರೂ ಯಾಕ ಹೋಗಕ್ ಮನ್ಸೇ ಬರ್ತಿಲ್ಲ. ನಿಮ್ಮನ್ನೆಲ್ಲ ಬಿಟ್ಟು ಹೋದ್ರೆ ಮನ್ಸು ಅಯ್ಯೋ ಏನ್ ಮಾಡ್ಕೊಂಡ್ರೆ ಏನ ಅಂತ ಕೊರಗ್ತಾ ಇರ್ತತಿ. ಹ್ಮ್ ಇತ್ಲ ಇಲ್ಲೇ ಇರಕ್ಕೂ ಆಗ್ತಾ ಇಲ್ಲ, ಇತ್ಲ ಹೋಗಕ್ಕೂ ಆಗ್ತಾ ಇಲ್ಲ. ಹ್ಮ್ ಹಂಗಾಗೈತ್ ನೋಡ್ ನನ್ ಪರಿಸ್ಥಿತಿ.
ಅಲ್ಕಣತೆ, ಇಂಥದ್ ಏನಾರ ಆದ್ರೆ ನೀನೇ ನಮಗ್ ಧೈರ್ಯ ಹೇಳ್ತೀಯ. ಹ್ಮ್ ಅಂತವ ಆದವನ್ನೆಲ್ಲ ಬಿಟ್ಬಿಡ್ಬೇಕು. ಹ್ಮ್ ಮುಂದಿನ ಜೀವನ ಏನು ಅಂತ ನಡ್ಕೊಂಡು ಹೋಗ್ಬೇಕು. ಆಗದ ವಿಷಯಗಳನ್ನೇ ಕೊರಕೆ ಅಂತ ಕೂತ್ಕೋಬಾರ್ದು ಅಂತಂದು. ಆ, ಈಗ ಅದೇ ತಪ್ಪು ನೀನ್ ಮಾಡ್ತಿದೀಯಲ್ಲತ್ತೆ. ಆ ಆಗಿರೋದ್ ನ್ಯಾಡ್ದು ಹೋಗಿದ್ ನ್ಯಾಡ್ದು ಹೋತು. ಹ್ಮ್ ಈಗೇನು ಇನ್ ಮುಂದೆ ಆತರ ಆಗ್ದಿರೋದಂಗ್ ನೋಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಹ್ಮ್, ನೀನೀಗ ಅದೇ ವಿಷಯನೇ ಮನಸ್ಸಿನ ಕೊರಕೆಂದು ಹಿಂಗ್ ಹೋಗ್ತಿದ್ರೆ ಹೆಂಗ್ ಹೇಳು? ನಿನ್ ಆರೋಗ್ಯದ ಗತಿ ಏನು? ಲೇ ಅಮ್ಮಯ್ಯ, ನಾನ್ ಏನ್ ಮಾಡನಿ, ಈ ವಿಷಯನ ಮರಿಬೇಕು ಅಂತಂದು ಬಹಳ ಪ್ರಯತ್ನ ಪಟ್ಟಿನಿ. ಆದ್ರೆ ಆ ವಿಷಯ ಮರಿಯಕ್ಕೆ ಆಗ್ತಾ ಇಲ್ಲ. ಅವಾಗ ಏನಾರ ಕಣ್ ಮುಂದೆ ಬಂದೆ ಸಾಕು, ಅದೇ ನೆನ್ಪಿಗೆ ಬರ್ತತಿ. ನಾನ್ ಏನ್ ಮಾಡನ್ ಹೇಳು? ಅಲ್ಲ ಕಣತೆ, ಇಂಥ ವಿಷಯಗಳನ್ನೆಲ್ಲ ನೀನೇ ಬಗೆಹರಿಸ್ಬೇಕು. ಮನೆ ಹಿರಿಯಳೆ ನೀನು. ಹ್ಮ್ ಈಗ ನೀನೇ ಹಿಂಗ್ ಮಂಕ ಕುತ್ಕೊಂಡ್ಬಿಟ್ರೆ ಆ ನಮ್ಗಳ ಕತೆ ಏನು? ನೀನೇ ಹೇಳ್ತೀಯ, ಏನಾದ್ರೂ ಇಂಥದ್ದವೆಲ್ಲ ನ್ಯಾಡಿದ್ರೆ ಏನಾದ್ರೂ ಗಲಾಟೆಗಳಾದ್ರೆ ಅವುಗಳ್ನ ಎದುರಿಗೆ ಇದ್ದು ಧೈರ್ಯವಾಗಿ ಎದುರಿಸಿ ತೋರ್ಸ್ಬೇಕು ಅಂತಂದು ಈಗ ನೀನೇ ಹಿಂಗಂತಿದೀಯ. ಲೇ ಅಮ್ಮಯ್ಯ, ಇನ್ನೊಬ್ರಿಗೆ ಬುದ್ಧಿವಾದ ಹೇಳೋದು ಸುಲಭ ಕಣೆ. ಅದನ್ನ ನಾವೇ ಅನುಭವಿಸ್ತೀವಲ್ಲ, ನಾವೇ ಅದನ್ನ ಮಾಡ್ಬೇಕು ಅಂದಾಗ್ಲೇ ಗೊತ್ತಾಗೋದು. ಹ್ಮ್ ಅದ್ರ ಅನುಭವ ಏನು ಅಂತಂದು. ಯೋನ ಕಣತೆ, ಈಗ ಆಗಿದ್ದ ಆಗ ಹೋಗ್ಬಿಟ್ಟತೆ. ಹ್ಮ್ ಈಗ ಅದನ್ನೇ ಮನ್ಸ್ನಾಗ ಇಟ್ಕೊಂಡ್ ಕೊರಗ್ಬೇಡ. ಹ್ಮ್ ನೀನು ಮೊದ್ಲಿನ ತರ ಇದ್ರೇನೆ ಚಂದ. ಹ್ಮ್ ನನಗ್ ಕೈಲಿ ನೀನು ಈ ತರ ನೋಡಕ್ ಆಗ್ತಾ ಇಲ್ಲ. ಹ್ಮ್ ಮನೆ ಎಲ್ಲ ಓಡಾಡ್ಕೊಂಡು ನಮ್ಗಳಿಗೆಲ್ಲ ಬೈದಾಡ್ಕೊಂಡು ಆ ಬಾಯಿ ಮಾಡ್ಕೊಂತ ಇದ್ರೇನೆ ನೀನ್ ಚಂದ. ಹ್ಮ್ ಈ ತರ ಇದ್ರೆ ನನ್ನ ಕೈಲಿ ನೋಡಕ್ ಆಗಕ್ಕಿಲ್ಲ ನಿನ್ನನ್ನ. ಏನ್ ಮಾಡನ್ ಬಿಡಿ ಅಮ್ಮಯ್ಯ, ಅದೇ ಒಂದ್ ಕೊರತೆ ಐತ್ ಮನಸ್ಸಿಗೆ. ಹ್ಮ್ ಇಂಥ ವಯಸ್ಸಿನಾಗೆ ಈ ಅಜ್ಜಿಂಗ್ ಮಾಡ್ಬಿಟ್ನಲ್ಲ. ಆ ಈ ಅಜ್ಜ ನನ್ ಮದ್ವೆ ಆದಾಗಿಂದ ಯೋಟ್ ಒಳ್ಳೇನು. ಹ್ಮ್ ಈಗ ಯಾಕಿಂತ ಕೆಲಸ ಮಾಡ್ದ ಅನ್ನೋದೇ ನಂಗೆ ಗೊತ್ತಾಗ್ಲಿಲ್ಲ. ಅದೇ ಒಂದ್ ಮನ್ಸಿಗೆ ಕೊರಿತೈತ್ ಕಣೆ. ಹ್ಮ್ ಇದನ್ನ ಮರಿಬೇಕು ಅಂತ ಯೋಚಿಸ್ತೋ ಪ್ರಯತ್ನ ಪಡ್ತೀನಿ. ಮಕ್ಕಳು ನಿಂಗ್ ಕಣ್ಣು ಮುಚ್ಚಿದ್ರೆ ಸಾಕು, ಅದೇ ನೆನ್ಪಿಗೆ ಬರ್ತತಿ. ಹ್ಮ್ ಇಂಥ ಕೆಲ್ಸ ಆತಲ್ಲ ಅಂತಂದು. ಹಾ ಏನ್ ಮಾಡದ್ ನಾನು? ಅತ್ತೆ, ಇನ್ ಸಾಕ್ ಕಣತೆ, ಇನ್ ಈ ತರ ನೀನ್ ಕೊರಗ್ಬೇಡ. ಹ್ಮ್ ಧೈರ್ಯವಾಗಿ ಅದನ್ನ ಎದುರ್ಸದ್ ಕಲ್ತ್ಕ. ಹ್ಮ್ ಎಲ್ಲರ ಮನೆಗೂ ಪ್ರಪಂಚದಾಗ ಎಲ್ಲರಿಗೂ ಇಂಥದ್ದು ಒಂದ್ ತೊಂದ್ರೆ ಇದ್ದೇ ಇರ್ತತೆ, ಆಗಿರ್ತತಿ. ಹ್ಮ್ ಈಗ ನೀನ್ ಅದನ್ನ ಮನ್ಸ್ನಾಗ ಇಟ್ಕೊಂಡು ಈ ತರ ಜೀವನ ಸಾಗಿಸ್ಕೊಂತ ಹೋದ್ರೆ ನಿನ್ನ ಆರೋಗ್ಯ ಹಾಳಾಗಿ ನೀನೇ ಹೋಗ್ಬಿಡ್ತಿ ಆಟೆಯ. ಹ್ಮ್ ಒಂದ್ ಈಟ ಅವನ್ನೆಲ್ಲ ಮರ್ತ್ಬಿಟ್ಟು ಚೆನ್ನಾಗಿರೋದ್ ಕಲ್ತ್ಕ. ಹ್ಮ್ ಈಗ ಹಳೇದ್ ನಡೆದೋಗಿರೋದನ್ನ ಬಿಟ್ಬಿಡು. ಹೆಂಗೆ ಅಮ್ಮಯ್ಯ, ಹೆಂಗ್ ಮರಿಲೆ ಇದನ್ನೆಲ್ಲ? ಎಷ್ಟೊಂದ್ ನಂಬಿಕೆ ಇಟ್ಟಿದ್ದೆ ನಿಮ್ಮ ಮಾವಯ್ಯ ಮ್ಯಾಲೆ. ಹ್ಮ್ ಆ ನಂಬಿಕೆಗೆ ಸುಳ್ಳು ಮಾಡಿದನ ವಜ್ಜ. ಆ ಮಾವಯ್ಯ ಇಂಥ ಕೆಲಸ ಮಾಡ್ಬಾರ್ದಾಗಿತ್ತು. ಏನೋ ಗೊತ್ತಿಲ್ಲ, ಅದ್ ಯಾ ತಲೆಗೆ ಏನ್ ಬುದ್ಧಿ ಬಂದತೋ ಏನೋ ಏನಾಗಿತ್ತೇನೋ ಇಂಥ ತಪ್ಪು ಮಾಡ್ಬಿಟ್ಟತಿ. ಹ್ಮ್ ಈಗ ಹೆಂಗಿದ್ರು ತಪ್ಪು ಒಪ್ಕೊಂಡತ್ತಲ್ಲ, ಹ್ಮ್ ಇನ್ನೊಂದ್ ಕಿತ ಹಿಂಗ್ ಮಾಡಲ್ಲ ಅಂತಾನು ಹೇಳೈತಿ. ಹ್ಮ್ ಈಗ ನೀನ್ ಅದನ್ನ ಮನ್ಸ್ನಾಗ ಅದನ್ನೇ ಕೊರಿಕೆಂತಿದ್ರೆ ಆ ನಿನ್ನ ಆರೋಗ್ಯ ಹಾಳಾಕ ತಾಟೆಯ. ಆ ಮಾವಯ್ಯಗೇನು ಆಗಲ್ಲ, ಚೆನ್ನಾಗೇ ಇರ್ತತಿ. ಹ್ಮ್ ಏನ್ ಮಾಡ್ಲಿ ಅಮ್ಮಯ್ಯ, ಅದು ನನ್ ಕೈ ಮರೆಯಕ್ಕೆ ಆಗ್ತಾ ಇಲ್ಲ. ಅಲ್ ಕಣತೆ, ಮನೆಗೆಲ್ಲ ಬುದ್ಧಿವಾದ ಹೇಳ ಯಜಮಾನ ಆಗಿ ನೀನು ಆ ಹಿಂಗಂದ್ರೆ ಹೆಂಗ್ ಹೇಳು? ಆ ಇಂಥ ವಿಷಯಗಳಿಗೆಲ್ಲ ಹಿಂಗ್ ಕುಗ್ಗಿ ಹೋದ್ರೆ ಆ ಹೆಂಗ್ ಹೇಳು? ಆ ನೀನೇ ಯಜಮಾನಿ ಮನೆಗೆ, ಹ್ಮ್ ನೀನೇ ಈ ತರ ಹಿಂಗ ಆಗ್ಬಿಟ್ರೆ ಉಳ್ದರ್ ಕತೆ ಏನು? ಈಗ ನಾನ್ ಏನ್ ಮಾಡೋಣ ಅಂತೀಯ ಅಮ್ಮಯ್ಯ? ಏನು ಮಾಡ್ಬೇಡ ಕಣತೆ, ಏನು ಮಾಡ್ಬೇಡ, ಇಲ್ಲಿಂದ ಎಲ್ಲಿಗೂ ಹೋಗ್ಬೇಡ. ಹ್ಮ್ ನೀನು ಮೊದ್ಲು ಹೆಂಗಿದ್ಯೋ ಹಂಗೆ ಇರು. ಹ್ಮ್ ಅದು ತಾನಾಗಿ ಎಲ್ಲ ಸರಿ ಹೋಗತ್ತೆ. ಇವನ್ ಸರಿ ಹೋಗತ್ತ ಇವನು ಯಾಕೆ ಸರಿ ಹೋಗಲ್ಲತ್ತೆ? ಆ ಮಾವಯ್ಯಗೆ ಈಗಲ್ಲ ಪಶ್ಚಾತ್ತಾಪ ಪುಟ್ಕೇನತ್ತೆ. ಹ್ಮ್ ನಾನು ಹಿಂಗ್ ಮಾಡ್ಬಾರ್ದಾಗಿತ್ತು ಅಂತ ಹೇಳಿ. ಹ್ಮ್ ಅದಕ್ಕೆ ನೋಡು, ನೀನ್ ಎಲ್ಲಾರ ಒಂದ್ ಕ್ಷಣ ಹೊತ್ತು ಹೊರಗೆ ಹೋದ್ರು ಸಾಕು, ಎಲ್ಲಿ ಹೋದ್ಲು ನಿಮ್ಮ ಅತ್ತೆ ಎಲ್ಲಿ ಹೋದ್ಲು ಅಂತ ಕೇಳ್ತೈತಿ. ಹ್ಮ್ ಇದ್ರಲ್ಲೇ ಗೊತ್ತಾಗ್ತಾ ಇಲ್ವೇ ಮಾವ ಇನ್ ಮುಂದೆ ಆ ಥರದ ಕೆಲಸ ಏನು ಮಾಡಕ್ಕಿಲ್ಲ ಅಂತ ಹೇಳಿ. ಆ ಇನ್ನುವೇ ನೀನ್ ಈ ಥರ ಇದ್ರೆ ಸುಮ್ಮನೆ ನಿಂದು ತಲೆಗಿಲ್ದಿರೋ ವಿಚಾರಗಳೆಲ್ಲ ಯೋಚನೆಗೆ ಬಂದು ನಿನ್ನ ಆರೋಗ್ಯ ಹಾಳಾಕತಿ. ಹ್ಮ್ ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ಮರ್ತ್ಕೊಂಬಿಡು. ಹ್ಞೂ ಹಿಂಗೆ ಇಂಥದ್ದೊಂದು ಏನೋ ಕಹಿ ಘಟನೆ ನಡೆದಿತ್ತು, ಹ್ಞೂ ಅದು ಎಲ್ಲ ಮುಗ್ದೋತು ಅಂತ ಅನ್ಕೊಂಬಿಡು. ಹ್ಞೂ ಸುಮ್ಮನೆ ಹಿಂಗೆ ದಿನ ನಿತ್ಯ ನೀನು ಅದನ್ನೇ ಯೋಚನೆ ಮಾಡ್ತಾ ಇದ್ರೆ ಹಾಂ ಹ್ಞೂ ಆಟೆ. ಹ್ಞೂ ಕಣೆ ಅಮ್ಮಯ್ಯ, ನೀನು ಹೇಳೋದು ಸರಿ ಐತಿ. ನಾನು ಹಿಂಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆ ಆರೋಗ್ಯದ ಗತಿ ಏನು ಹೇಳು? ನನ್ಗಿನ ಮೊಮ್ಮಗದನೆ, ಅವನಿನ್ನ ದೊಡ್ಡನಾಗ್ಬೇಕು, ಅವನ್ದೆಲ್ಲ ನಾನು ಆಸೆ ಕನಸುಗಳನ್ನೆಲ್ಲ ಕಣ್ ತುಂಬ್ಕೋಬೇಕು. ನಾನು ಹಿಂಗೆ ಯೋಚನೆ ಮಾಡಿ ಮಾಡಿ ವಜ್ಜನ ಕಾಲಕ್ಕೆ ಹೊರಗೆ ಹೋಗ್ಬಿಟ್ರೆ ಆಮೇಲೆ ಒಂದು ಕತೆ. ಅಯ್ಯಯ್ಯಪ್ಪ. ಹ್ಞೂ ನೋಡ್ ಮತ್ತೆ ಅದಕ್ಕೆ ಹೇಳಿದ್ದು. ಹ್ಞೂ ಇನ್ನು ಆಸೆ ಕನಸುಗಳು ಅನ್ನೋವು ಇನ್ನು ತುಂಬ ಇದಾವೆ. ಹ್ಞೂ ನೀನು ಈಗಲೇ ಹಿಂಗೆ ಕೊರಗಿ ಕೊರಗಿ ಹಿಂಗೆ ಯೋಚನೆ ಮಾಡಿ ಹೋಗ್ಬಿಟ್ರೆ ಆಮೇಲೆ ಆಸೆ ಎಲ್ಲ ನಿರಾಸೆ. ಹ್ಞೂ ನಿಮ್ಮ ಮೊಮ್ಮಗುಂದ ದೊಡ್ಡನಾಗೋದು, ನಿನ್ನ ಮೊಮ್ಮಗುನ್ ದೊಡ್ಡನಾದ್ಮೇಲೆ ಮದುವೆ ಮಾಡಿ ಅವನ ಮೊಮ್ಮಕ್ಕಳು ನೀನು ಆಡ್ಸೋದು ಬ್ಯಾಡ್ವಿ. ಹಾಂ ನೀನು ಚೆನ್ನಾಗಿರ್ಬೇಕು. ಹ್ಞೂ ಈ ಥರ ಹಿಂಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹಾಂ ಪ್ರಯೋಜನ ಇಲ್ಲ. ಅದೇನೋ ಆಗು ಆಗ ಆಗ ಹೋಗ್ಬಿಟ್ಟತ್ತದು. ಹ್ಞೂ ಕಹಿ ಘಟನೆ ನಡಿಬಾರ್ದು, ನಡೆದು ಹೋಗೈತಿ. ಹ್ಞೂ ಆಮೇಲೆ ಇದು ವಯಸ್ಸಾದ ಕಾಲದಾಗಿ ಆ ಥರ ವಿಷಯ ಎಲ್ಲ ತಗೊಂಡು ತಲೆಗೆ ಹಚ್ಕೊಂಡು ಕೂತ್ಕೊಂಡ್ರೆ ಇವನು ಹೇಳತ್ತೆ ನೀನೇ. ಹಾಂ ಹೌದು ಕಣೆ ಅಮ್ಮಯ್ಯ, ನೀನು ಹೇಳೋದ್ರಲ್ಲೂ ಒಂದು ಅರ್ಥ ಇದೆ. ಹ್ಞೂ ನಾನು ಸುಮ್ಮನೆ ಇದನ್ನೆಲ್ಲ ತಲೆಗೆ ಹಾಕ್ಕೊಂಡು ಯೋಚನೆ ಮಾಡ್ತಾ ಇದೀನಿ ಅಂತ ಅನಿಸ್ತೈತಿ. ಈಗ ಸರಿ ದಾರಿಗೆ ಬಂದು ನೋಡು. ಹ್ಞೂ ಸುಮ್ಮನೆ ಇವೆಲ್ಲ ಬ್ಯಾಡ್ದಿರೋ ಯೋಚನೆಗಳು ಕಾಣತ್ತೆ. ಹ್ಞೂ ಇಂಥವೆಲ್ಲ ಏನೋ ನಡೀತವೆ. ಹ್ಞೂ ನಡೆದ್ಮೇಲೆ ಅಲ್ಲಿಂದ ಅಲ್ಲಿಗೆ ಬಿಟ್ಟು ಹ್ಞೂ ಸುಮ್ಮನೆ ಆಗ್ಬಿಡ್ಬೇಕು. ಅವನೇನ ಉದ್ದಕ್ಕೂ ಮನಸ್ಸಿನಾಗ ಇಟ್ಕೊಂಡು ಕೊರ್ಕಂತ ಹೋದ್ರೆ ಆ ಇರೋ ಒಂದು ಜೀವನನೂ ಹಾಳಾಗ್ ಹೋಕತಿ. ಹ್ಞೂ ಒಂದೇ ವಿಷಯ ಹಿಡ್ಕೊಂಡು ಕೆದಕ್ಕೆಂದು ಕೆದಕ್ಕೆಂದು ಆ ಇಡೀ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಕಣೆ ಅಮ್ಮಯ್ಯ, ನೀನ್ ಹೇಳೋದು ಸರಿನೇಯ. ಹ್ಞೂ, ಒಂದೇ ವಿಚಾರ ಇಟ್ಕೊಂಡು ಜೀವನ ಪೂರ್ತಿ ಕೊರಗತ್ಕಿನ ಅದು ಮರ್ತು ಬಿಟ್ಟು ಮುಂದಿನ ಜೀವನ ನೋಡೋದು ಒಳ್ಳೇದು. ಹ್ಞೂ ನೋಡು, ನೀನು ಇವತ್ತು ನನ್ನ ಹತ್ರ ಬಂದು ಮಾತಾಡಿ ಇದನ್ನೆಲ್ಲ ಹೇಳಿದ್ಕೆಯ ನನ್ನ ಮನ್ಸಿಗೆ ಯೋಟೋ ಹಗುರಾದಂಗಾತು. ಹ್ಞೂ ಅತ್ತೆ, ನೀನ್ ಹಿಂಗೆ ಯಾವಾಗ್ಲೂ ಈ ಮನೆಗೆ ನಗ್ ನಗ್ತಾ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ ಕಣತೆ. ಹ್ಞೂ ಹ್ಞೂ ಕಣೆ ಅಮ್ಮಯ್ಯ, ಇನ್ಮೇಲಿಂದ ಈ ವಿಷಯನ ತಲೆ ಕೆಡ್ಸ್ಕೊಂಡಿಲ್ದಂಗೆ ನಿಮ್ಮೆಲ್ರ ಜೊತೆನೂ ಚೆನ್ನಾಗೇ ಇರ್ತೀನಿ. ಹ್ಞೂ ಹಬ್ಬ, ನನ್ಗೀಗ ಸಮಾಧಾನ ಆತು. ಅಂತುವ ನಮ್ಮ ಅತ್ತೆ ಸರಿ ಹೋತಲ್ಲ, ಅಷ್ಟೇ ಸಾಕು. ನಮ್ಮಜ್ಜಿ ಸರಿ ಹೋತು, ನಮ್ಮಜ್ಜಿ ಸರಿ ಹೋತು. ಲೇ ಕಳ್ಳ, ನೀನ್ ಯಾವಾಗ ಬಂದ್ಯೋ? ಅಮ್ಮ ಅಮ್ಮ, ನೀನ್ ಹೇಳ್ತಾ ಇದ್ದಲ್ಲ ಅಜ್ಜಿ ಸರಿ ಹೋತು ಸದ್ಯ ಅಂತಂದು, ಆವಾಗ್ಲೇ ಬಂದೆ. ಅಜ್ಜಿ ಸರಿ ಹೋತ ಹಂಗಾರೆ? ಹೌದೇನು, ಪಾಡಾತ್ ಬಿಡು. ಹ್ಞೂ, ಹೆಂಗ ಕೊನೆಗೆ ಬಂದಿದೀಯ? ಯಾಕಮ್ಮ ಅಂತ ವಿಷಯ ಏನಾದ್ರೂ ಇತ್ತಾ? ಏನಿಲ್ಲ ಕಣಪ್ಪ, ಕರೆಕ್ಟ್ ಟೈಮಿಗೆ ಬಂದೀಯಾ ಅಂದೆ. ಅಜ್ಜಿ ಅಜ್ಜಿ, ಈಗ ನೀನ್ ಸರಿ ಹೋಗಿದ್ದಿ ಅಲ್ವೇನಜ್ಜಿ? ಈಗ ನಮ್ ಜೊತೆ ಎಲ್ಲಾರ ಜೊತೆ ನಗ್ ನಗ್ತಾ ನಮ್ಗೆಲ್ಲ ಬೈದಾಡ್ಕೊಂತ ಹ್ಮ್ ಇನ್ಮೇಲಿಂದ ಆರಾಮಾಗಿರ್ತೀಯಲ್ಲ ಅಜ್ಜಿ, ನೀನ್ ಎಲ್ಲೂ ಹೋಗಲ್ಲ ತಾನೆ? <laughs> ಎಲ್ಲಿಗ ಹೋಗ್ಲಿ ಪಾಪ, ನಿನಗೆ ಬೈದಾಡ್ಕೊಂತ ಇರೋದ್ ಬಿಟ್ಟು ನೀನನ್ ಬಿಟ್ಟು ಎಲ್ಲಾರ ಹೋದ್ರೆ ನಾನು ಬಾರ ಇಲ್ಲಿ ಕಳ್ ನನ್ ಮಗನೇ. ಅಪ್ಪ ಸದ್ಯ ನಮ್ಮ ಅಜ್ಜಿ ಸರಿ ಹೋತು. ನಿಮ್ಮ ಅಜ್ಜಿಗೆ ಏನ್ಲ ಆಗೈತೆ ಸರಿ ಹೋಗಕ್ಕೆ? ಕಳ್ ನನ್ ಮಗನೇ, ನಾನ್ ಕರೆಕ್ಟ್ ಆಗಿ ಓದಿನ್ ಕಣ್ಲ. ಈಗ ನಿಜವಾಗ್ಲೂ ಸರಿ ಹೋಗಿದ್ಯಾ. ನಿನ್ ಬಾಯಲ್ಲಿ ಯಾವಾಗ ನಮಗ್ ಬೈತೀಯೋ ಆವಾಗ್ಲೇ ನೀನ್ ಕರೆಕ್ಟ್ ಅದೀಯಾ ಅಂತ ಅರ್ಥ. <laughs>